ಪರಶುರಾಮ್ರಿ ಅವು ಪಾದಗಟ್ರಿ ಅದು.
ಹಾ, ಇಲ್ಲಿ ಪಾದಗಟ್ರೆ ಅಲ್ಲಿ ಒಳಗೆ ಗುಡಿ ಐತಲ್ರಿ, ಅಲ್ಲಿ ಗುಡಿ ರೀ ಅದು.
ಅದು ಗುಡಿ ರೀ ಅದು, ಇವನ್ ಗುಡಿ ರೀ ಅದು.
ಹಾ ಹಾ ಹಾ
ನೀರ್ ಐತ್, ನೀರು ಬಾಣ ತೆಗದ ಒಗದ ನೀರು ತೆಗದನ್ರಿ.
ಹಾ ಅಲ್ಲಿ ಹಾ
ಹ್ಞೂ, ಅಲ್ಲಿ ತೆಗದ ಅಲ್ಲಿ ಎಲ್ಲ ನೀರು ಎಲ್ಲಿ ಬರ್ತೈತೆ ಕಲ್ಲಾಗ ಆಗಿ ಬರೋದು. ಮತ್ತೆ ಎನ್ಗೊಂಡಕ್ ಹೋಕತ್ರಿ.
ಹಾ ಹಾ
ಎನ್ಗೊಂಡಕ್ ಹೋಗ್ಬೇಕಾರೆ ಇಲ್ಲಿಂದ ಮತ್ತೊಂದು ಬಾಣ ಹೋಗದ ನಿಂಬೆ ಹಣ್ಣು ಭಂಡಾರ ಹ್ಞೂ ಹೊಂಡದಾಗ ಐತಲ್ರಿ.
ಅಲ್ಲಿ ಎಣ್ಣೆ ಹೊಂಡ ಐತಲ್ರಿ ಅಲ್ಲಿ. ಹಾ ಹಾ ಹಾ
ನಿಂಬೆ ಹಣ್ಣು ಭಂಡಾರ ಕುಂಕುಮ ಹೂವು ಹೋಗೈತ್ರಿ.
ಹ್ಮ್ ಇಲ್ಲಿ ಇಲ್ಲಿಂದ ಇಲ್ಲಿ ಬಿಟ್ಟು ಅಲ್ಲಿಗೆ ಹೋಗೈತ್ರಿ.
ಅದ್ರ ಕೂಡ ಇಲ್ಲಿಂದ ಹಾ ಇಲ್ಲಿಂದ ಹೋಗಿ ನೀರು ಅಲ್ಲಿಗೆ ಹೋಗೈತ್ರ. ಒಗದದ್ರಿ ಬಾಣ ಒಗದದ್ರಿ.
ಹಾ ಹಾ ಅಬ್ಬಬ್ಬ
ಹಾ, ಒರಿಜಿನಲ್ ಕಾ ಪರ್ಸ್ಗಡ ರೀ.
ಇಲ್ಲಿ ಪರಸ್ಗಡ ಅಂತ ಹೇಳಿ ಈ ಕೋಟೆ ಮೊದಲು ಇತ್ರಿ ಅವ್ರ ಇದ್ದಾಗ ಅಥವಾ ಮೊದಲೇ ಐತಿ?
ಹ್ಞೂ, ಪರ್ಸ್ಗಡ. ಅಯ್ಯೋ ಮೊದಲ ಐತ್ರಿ ಇದು. ನಾವು ಯಾವಾಗ ನೋಡ್ಬೇಕು ಈಗಿನವ್ರ ಯಾವ ಕಾಲದಾಗಿಂದ ಅವ್ರ ಕಟ್ಟಿದ್ದಾರ ಇದ.
ಹೌದ್ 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 ಹೌದು. ಓ ರಕ್ತ ರಾಜರು ಕಟ್ಟಿದ ಅಂತ ಕೇಳ್ಪಟ್ಟೆ. ಹಾ ಹಾ ಹಾ
ಅವ್ರು ಕಟ್ಟಿದ್ರಿ. ಈಗಿನ ಯಾರು ಸಪ್ಪನನ್ನ ಉಂಡ ಇಟ್ಕಲ್ ಎತ್ತುತ್ತಿಲ್ಲ, ಎತ್ತುತ್ತಾರನ್ರಿ?
ಅದೇ ಅದೇ ಖರೆ ಅದ್ರಿ. ಜವಾರಿ ಮಂದಿ ಇಲ್ಲಿ ಹೌದೌದು.
ಹಾ, ಅದಕ್ಕೆ ಹೇಳ್ತೇನ್ರಿ, ಅವ್ರಿಗೆ ಕೂಳ್ ಸಿಗ್ತಿರ್ಕಿಲ್ಲ.
ಹಾ, ಆದ್ರೂ ಅಟ್ಟ ಮಾಡಿ ಕೆಲಸ ಮಾಡಿ
ಒಟ್ಟು ಕೆಲಸ ಮಾಡಿ ಹೋಗ್ಯಾರ ಇದನ್ನ, ಒಡೆ ಎಲ್ಲ ಕಟ್ಟಿ ಹೋಗ್ಯಾರ ಅದನ್ನ.
ನೋಡ್ದಾರೆ ಕೋಟಿ ನೋಡ್ದೆ, ದೊಡ್ಡದು ಕೋಟಿ ದೊಡ್ಡದ ಒಳಗ.
ಹ್ಞೂನ್ರಿ. ಹಾ, ಮತ್ತ ಒಳಗ ಅರಮನೆ ಐತಿ, ಬಿಸುಕಲ್ಲ ಐತಿ, ಒಳ್ಳದಾವ.
ಹಾ ಹಾ ಓ
ಅವ್ರ ಅಡಿಗೆ ಮಾಡ್ಕೊಂಡ್ ಉದ್ದ ಮಾಡಿ ತಿಂದದ್ದು ಐತಿ.
ಈ ಜಾಗದಾಗ
ಇದ ಜಾಗದಾಗ ಐತ್ರಿ. ಅದನ್ನ ಮ್ಯಾಲ ಕಲ್ಲು ಬಿದ್ದಾವ್ರಿ, ಒಳಗ್ ಮುಚ್ಚೈತ್ರಿ ಅದು.
ಹಾ ಅದೇ ಪೂರ ಮುಚ್ಚಾರ ಒಳಗಡೆ.
ಎಲ್ಲ ಮಾಡಿದ್ದ ಅವ್ರವ್ರ ಇದನ್ನ.
ಈ ಮುಸ್ಲಿಮ್ದವ್ರ ಅಂದ್ರ ಒಳಗಡೆ ಅಲ್ಲಿ ಹೆಂಗ್ರಿ ಅದು?
ಆ ಮುಸ್ಲಿಮ್ರವ್ರು ಮತ್ತ ನನಗೂ ಇಲ್ಲೇ ಕೊಡವಾಟ, ನನಗೂ ಒಟ್ಟು ಇಲ್ಲೇ ಕೊಡಪ್ಪ, ನಾನು ನೀನಂತೆ ಕಿರ್ತೇನೆ ಅಂತೇಳಿ ಅಲ್ಲಿ ಗವಿ ಗವಿ ಮಾಡಿದಕ್ಕ ಗವ್ಯಾಗದನ್ರಿ.
ಹ್ಮ್ ಹ್ಮ್ ಹಾ ಹಾ ಗವಿ ಹೌದು. ಹಾ ಹಾ ಹಾ
ಗವ್ಯಾಗಿದ್ದ ಗವ್ಯಾಗಿದ್ದ ಅಲ್ಲೇ ಉಳ್ದು ಅಲ್ಲೇ ಹೊಳ್ಳಿ ಹೋದಾರು, ಹತ್ತು ಮಂದಿ ಹೋದಾರು, ಹೊಳ್ಳಿ ಬಂದಿಲ್ಲ ನೋಡ್ರಿ.
ಹೌದ್ರಿ, ಅಲ್ಲಿ ಗವಿ ಐತೆ ಒಳಗಡೆ.
ಗವಿ ಐತ್ರಿ ಒಳಗ, ಸರ್ದ್ ಕಟ್ಟಿ ಹೋಗಿದ್ರಂತ್ರಿ ಅವ್ರು.
ಹ್ಮ್ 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 ಅದಕ್ಕೆ ಮುಚ್ಚಾರ ನೋಡ್ದೆ, ಅದು ಮುಚ್ಚೈತೆ ಹೌದು ಮೇಲ್ಗಡೆ.
ಹೋದಾರು ಹೊಳ್ಳಿ ಬಂದಿಲ್ರಿ, ಮುಚ್ಚೈತ್ರಿ ಅದು. ಹ್ಮ್, ಒಳಗ್ ಹೋದಾರ ಹೊರಗ ಬಂದಿಲ್ರಿ.
ಅಬ್ಬಾ
ಈಗ ನಾ ಬಂದಿಂದ ಒಂದ್ ಇಬ್ರು ಗಂಡ್ಮಕ್ಳು ಹೋಗಿದ್ರಿ ನಮ್ಮ ಊರನ್ನವ್ರು, ಅವರು ಹೊಳ್ಳಿ ಬರ್ಲಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಅಬ್ಬಾ
ಹ್ಮ್, ಈಗ ಹೊಕ್ಕೇನಂತ ಹೋದ್ರು ಹೊಳ್ಳಿ ಬರುದಿಲ್ಲ. ಕರಡಿ, ಹುಲಿ, ಕಡ್ಡಿ, ಸಿಂಹ, ಆನಿ ಹೊಂಡ, ಆನಿ ಹೊಂಡ ಅಂತ ಐತೆ ಅದು.
ಹ್ಮ್ ಅಲ್ಲಿ ಒಳಗ್ರೆ.
ಹ್ಞೂ, ಆನಿ ಹೊಂಡ್ರಿ ಅದ.
ಹ್ಮ್ ಹ್ಮ್ ಹ್ಮ್
ಆನಿ ಭಾಳ ಇದ್ದವ್ರಿ, ಹ್ಞೂ, ಹುಲಿ ಇದ್ದವ್ರಿ, ಸಿರ್ಚಿದ್ದವ್ರಿ.
ಅಲ್ಲಿ ಹಾ ಹಾ ಹ್ಮ್ ಈ ಅದೇ ಅದೇ ಅದೇ.
ಈಗ ಮಂದಿ ದೊಡ್ಡಗೆಲ್ಲಾನು ಹಿಡಿದು ಕೊಟ್ಟಾರ, ಈಗ ಏನು ಇಲ್ರಿ. ಹ್ಞೂ, ಮಂದಿ ಬರ್ಬೇಕಾದ್ರೆ ಹೆದರ್ತಿತ್ತು ಇಲ್ಲಿ.
ಹಾ ಹೌದು ಹೌದು, ಪೂರ ಹೊರಗೆ ಅರಣ್ಯ ಅಲ್ಲ.
ನಾವ ಹೆದರೇವ್ರಿ, ನಾವು ಬಂದಿಂದ ನಾವ ಹೆದರೇವ್ರಿ.
ಹಾ ನೋಡ್ ಮತ್ತ. ಹೌದು ಹೌದು
ನಮ್ಮ ಅಜ್ಜಾರ ಕಾಲ್ದಾಗ ಹೆಂಗ್ ಬಂದ್ ಹೋಗ್ಯಾರ ಹೆಂಗಿಲ್ರಿ ಅವರು.
ಹೌದು, ಈಗ ಮಂದಿ ಬರಾಕತ್ತಾರ ಅಂತ.
ಈಗ ಮಂದಿ ಬರ್ತಿದ್ರಿ, ಟಿಕೆಟ್ ಇದ್ರಕಿಲ್ರಿ ಅವಾಗ.
ಹಾ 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 ಇರ್ಲಿಲ್ಲ
ಅಂದ್ರ ಹೆದರಿತ್ತು ಮಂದಿ, ಬರಾಕ್ ಹೆದರ್ತಿತ್ತು.
ಬರಾಕ. ಹಾ
ಹೊತ್ತು ಮುಣುಕ್ತಿ ಅಂದ್ರ ಐದ್ ಗಂಟೆಕ್ ಅಂದ್ರ ಎಲ್ಲಾರು ಜಗ ಬಿಟ್ಟು ಹೋಗಿದ್ರಲ್ಲ.
ಹ್ಮ್ ಓ
ನಾವೇ ಇರ್ತಿರ್ಕಿಲ್ಲ ಐದ್ ಗಂಟೆಕ್ ಅಂದ್ರ. ಹಾ, ಈಗ ಮತ್ತ ಒಂದು ಸ ಮಂದಿ ಎಲ್ಲಾರು ಬರಾಕತ್ತದ್ಲ ಅಂದ್ರ ಪಂಚಾಯತಿಗೆ ಆತ್ರಿ ಇದು.
ಹೌದೌದು. ಓಯ್ ಹಂಗ.
ಪಂಚಾಯತಿಗೆ ಆಗೈತ್ರಿ ಇದು.
ಹ್ಮ್ ಹ್ಮ್.
ಪಂಚಾಯತಿಗೆ ಆದಿಂದ ಮತ್ತೆ ಸವಾಲ್ ಆಗಾಕೈತಿ.
ಹಾ ಹಾ, ಇವ್ ಟೆಂಡರ್ ತಗೋತಾರ ಹಂಗಾರೆ?
ಸ ಹಾ ಸವಾಲ್ ಆತ್ರಿ ಇದು.
ಹಾ ಹಾ.
ಸವಾಲ್ ಆಗುತ್ಲೆ ಅಂದ್ರ ಅರವತ್ತು ಲಕ್ಷ ಮೂವತ್ತು ಲಕ್ಷ ಅದ್ರ ಮಟ್ಟ ಹಿಂಗ್ ಬಂತ್ರಿ ಇದು.
ಓಹೋ.
ಈಗ ಈಗ ಟೆಂಡರ್ ಆಗೈತಲ್ರಿ, ಪಾರ್ಕಿಂಗ ಟಿಕೆಟಿಂದು ಎಲ್ಲ ಕೂಡಿಸಿ ಒಂದ್ ಕಡೆ ಮೂವತ್ತು ಲಕ್ಷಕ್ಕೆ ಆಗೈತೆ ಅದು ಟೆಂಡರ್.
ಹ್ಮ್ ಹ್ಮ್. ಈ ಸಾರಿ ಈ ಸಾರಿ ಟೆಂಡರ್ ವರ್ಷ ವರ್ಷದ.
ಈಗ ಈಗ ಪಂಚಾಯತ್ ಅವ್ರು ವರ್ಷಕ್ಕೆ ರೀ, ವರ್ಷದ. ಮತ್ತ ಅವ್ರು ರೊಕ್ಕ ಕೊಟ್ಟು ಹಿಡ್ದಾರು, ಅವ್ರು ಬಿಡುದಿಲ್ರಿ. ಅವರು ಮೇಂಟೈನ್ ಮಾಡ್ತಾರ್ರಿ.
ಹಾ, ಅದೆಲ್ಲ ಮೇಂಟೈನ್ ಮಾಡ್ತಾರಲ್ರಿ? ಕ್ಲೀನ್ ಎಲ್ಲ ಮಾಡೋದು ಮಾಡ್ತಾರೆ.
ಏನ್ ಒಳಗಿಂದ ಇನ್ನ ಸುಧಾರ್ಸಿಲ್ರಿ ಅದು.
ಹಾ, ಅದೇ ಐತ್ರಿ ಒಳಗೆ ಏನು
ಅದು ಸುಧಾರ್ಸಕ್ಕೆ ಬರ್ಲಂಗ ಐತಲ್ರಿ, ಹೆಂಗ್ ಸುಧಾರ್ಸುದ್ರ ಅದನ್ನ? ಏನು ಮತ್ತಿದ್ರ ವಾಡೆ ಕಿತ್ತು ಗಾಡಿ ಹೋಗ್ಬೇಕಾಕತ್ರಿ. ಹಂಗ ಹೆಂಗ್ ಮಾಡಕ್ ಬರ್ತೈತ್ರಿ ಅದ? ಬರುದಿಲ್ರಿ ಹಂಗ.
ಅಲ್ಲ, ಅಲ್ಲಿ ಬೋರ್ಡ್ ಹಾಕ್ಯಾರಲ್ರಿ, ರಾಮಲಿಂಗೇಶ್ವರ ಅಂತ ಹಾಕ್ಯಾರಲ್ರಿ ಬೋರ್ಡ್.
ರಾಮಲಿಂಗೇಶ್ವರ ಅಂದ್ರ ರಾಮಪ್ಪನು ಅದಾನ್ರಿ ಅಲ್ಲಿ, ರಾಮಲಿಂಗನು ಅದಾನ್ರಿ, ಪರಶುರಾಮನು ಅದಾನ್ರಿ.
ಹೌದ್ರಿ? ಅಲ್ಲೇ.
ಹ್ಞೂನ್ರಿ, ಇಬ್ರು ಅದಾರ್ರಿ ಅವ್ರಲ್ಲಿ.
ಹಾ ಹಾ. ಅದೇ ಅಂತ್ರಿ, ಹೋಗುವಾಗ ಮ್ಯಾಗ ನೋಡ್ರಿ ಅಲ್ಲಿ ಬೋರ್ಡ್.
ರಾಮಲಿಂಗಂದೊಂದು ಐತ್ರಿ, ಅವು ಅದಾನ್ರಿ, ಪರಶುರಾಮನು ಅದಾನ್ರಿ.
ಹೌದ್ ಹೌದ್ ಹೌದ್. ಹ್ಮ್
ಇಬ್ರು ಕೂಡಿ ಇದ್ದಾಡಿ ಕಾ ಕಾರಿ ಮುಳ್ಳು ತುಳಿದು ಗುಡ್ಡ ಇದನ್ನೆಲ್ಲ ವಾಡೆ ಪಾಡೆ ಎಲ್ಲ ಜಿಗದ್ ಬರ್ತಾನಂತ್ರಿ ಅವ್, ಅಡ್ಡಾಡ್ತಾನಂತ್ರಿ ಅವ್.
ಹ್ಮ್. ಓಹೋ. ಹಾ ಹಾ ಹಾ.
ಅಡ್ಡಾಡ್ದಲ್ಲೇ ಮತ್ತೆ ಪಾದರಕ್ಷಿ ಇದಾವ್ ನೋಡ್ರಿ, ಇಲ್ಲೇ ಇಟ್ಟು ಹೋಕ್ಕೇವ್ ನಾವು.
ಇಲ್ಲಿ ಈಗನು
ಹ್ಮ್ ಈಗಾದ್ರೂ ಇಲ್ಲೇ ಇರ್ತಾವ ಇವು. ನಾವ್ ಅಂಕರ ಏನ್ ಕದ ಇಲ್ಲ ಏನಿಲ್ಲ, ಕುಲ್ಲಾನ ಬಿಟ್ಟು ಹೋಕ್ಕೇವ್ ಇದನ್ನ.
ಇಷ್ಟ ಕುಲನ.
ಹಿಂಗ ಕುಲ್ಲ ಬಿಟ್ಟು ಹೋಕ್ಕೇವ್ ನಾವು. ನಾವು ರೊಕ್ಕ ತಗೊಂತೇವ್ ಹೋಗ್ಬಿಡ್ತೇವ್ ನಾವು, ಹಿಂಗ ಬಿಟ್ಟು ಹೋಕ್ಕೇವ್, ಹಂಗ ಬಿಟ್ಟು ಹೋಕ್ಕೇವ್ರಿ ನಾವ್. ಏನು ತಗೊಂಡ್ ಹೋಗುದಿಲ್ಲ. ಏನ್ ಮಾಡವಿದ್ರ ಅವನ ಮಾಡ್ತಾನ್ರಿ. ಅವನಂತೇಳಿ ಸತ್ಯ ಐತಂದ್ರ ಅವ ಇದನ್ ಮಾಡ್ತಾನಲ್ರಿ. ನೋಡ್ರಿ ಇಟ್ಟಲ್ಲಿ ಹೆಂಗಾಗ್ಯಾವ.
ಹ್ಮ್, ಅದೇ ಒಟ್ಟ ಅಡ್ಡಾಡ್ದಂಗ ಆಗ್ಯಾವ.
ಹಾ, ಅವ ಅಡ್ಡಾಡ್ತಾನ್ರಿ ಸೌದಾ ನೋಡ್ರಿ. ಗ ಗ ಹಿಂಗ್ ಗಟ್ಟಿ ಇದಾಗ್ಯಾವ, ಗಪ್ಪಾಂಡಿ ಕಿತ್ತಾವ ಇವೆಲ್ಲ ಅಡ್ಡಾಡ್ತಾನ್ರಿ ಅವ.
ಹೌದ್ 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 ಹೌದ್. ಹ್ಮ್ ಹ್ಮ್.
ಮತ್ತ ಅಡ್ಡಾಡೋದಕ್ಕ ಸತ್ಯ ಇದ್ದಲ್ಲಿ ಮತ್ತೆ ಇದು ಇದಾಕತ್ರಿ.
ಹಾ,
ಹಂಗ ಹೆಂಗ್ ಬರ್ತಾರ ಇದನ್ನ?
ಅಂದ್ರೆ ಇಲ್ಲಿಂದ ಆ ಎಲ್ಲ ಅಂದ್ರೆ ಪರಶುರಾಮರಾಗಿರ್ತಾರೆ, ರೇಣುಕಾ ಎಲ್ಲಮ್ಮ ಆಗಿರ್ಬೋದು, ಕಡೆಗೆ ಹೋಗ್ಯಾರನ್ರಿ?
ಹಾ, ಇದನ್ನ ಒಟ್ಟು ಅಡ್ಡಾಡ್ತಾನ ಎಲ್ಲಮ್ಮನಂತೆ ಹೋಗ್ಕಂಡ್ರಿ. ಹ್ಞೂ, ಎಲ್ಲಮ್ಮನಂತೆ ಹೋಗ್ಯಾನ್ರ ಅವ.
ಹ್ಮ್.
ಎಲ್ಲಮ್ಮ ತಳ ಒಂದ್ ಇಲ್ಲೇ ಐತಿ.
ಐತಿ.
ಹ್ಞೂನ್ರಿ. ಯಾವಾಗಿನ ಕಾಲ್ದಾಗ ಕಟ್ಟ್ಯಾರೋ, ಯಾವಾಗಿನ ಕಾಲ್ದಾಗ ಇಲ್ಲ. ಈಗಿನವ್ರು ಯಾರು ಇದು?
ಹ್ಮ್ ಹ್ಮ್, ಓಕೆ.
ಅವೆಲ್ಲ ಎದ್ದಾಡಿ ಎಲ್ಲ ಮಾಡಿ ಹೋಗ್ಯಾರ ಅವ್ರು.
ಹ್ಮ್. ಈಗ ಇದ್ದಿದ್ದೇ ಉಳ್ಸೋಕಾಗದು ಇವ್ರ ಕೈಲಿ.
ಅಂತ ಪಡಿ ಯಾರಿ? ಹಾ, ಇದನ್ನ ಹೇಳ್ರಿ ಅಲ್ಲಿ ನೀವು.
ಅದೇ ಅಂತೀನಿ, ಇದ್ದಿದ್ದೇ ಉಳ್ಸೋಕಾಗಲ್ಲ, ಇವ್ರಂತೂ ಕಟ್ಟಲ್ಲ.
ಆಗ್ರಿ.
ಇದರ.
ಹಾ, ಅವ್ರು ಯಾವ ಪುಣ್ಯಾತ್ರ ಕಟ್ಟಿ ಹೋಗ್ಯಾರ, ಕಟ್ಟಿ ಹೋಗ್ಯಾರ ಅದನ್ನ. ಅವಕ್ ಕೂಳ ಭೇಟಿಯಾಗಿಲ್ಲ. ಇದ ಬಾಣ ಹೊಡೆದ ನಿಂಬೆಹಣ್ಣು ಹಾಕಿ ಹೊಡೆದ ಕೆಲಸ ನೀರ್ ತೆಗ್ದಾನ್ರಿ. ಏನ ಹೊಡಕ್ ಹೋಗೈತ್ರಿ ನೀರ್.
ಇಲ್ಲಿರಿ.
ಹ್ಞೂನ್ರಿ. ಇಲ್ಲೇ ಬಾಣ ಹೋಗ್ದಾನ್ರಿ, ಅಲ್ಲೇ ತಪಾಸಿ ಮಾಡ್ಯಾನ್ರಿ. ಅಲ್ಲಿ ತಪಾಸಿ ಮಾಡಿ ಅಲ್ಲಿ ತಳ ಮಾಡಿ ಅಲ್ಲೇ ಕುಂತಾನ್ರಿ.